ಇನ್ನು ರಾಮನಗರದಲ್ಲಿ ಮಾತನಾಡಿದ ಸಚಿವ DK Shivakumar ಕಾಂಗ್ರೆಸ್ ಜೆಡಿಎಸ್ ದೋಸ್ತಿ ವಿಚಾರವಾಗಿ ತುಂಬಾನೇ ಮಾರ್ಮಿಕವಾಗಿ ಮಾತನಾಡಿದ್ರು.
ನಾಯಕರು ಆದಂತ ಎಲ್ ಆರ್ ಶಿವರಾಮೇಗೌಡರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅಕ್ಕಿ ಅರಿಶಿನ ಸೇರಿ ಮಂತ್ರಾಕ್ಷತೆ ಆಗೋ ಹಾಗೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಆಗಿದೆ ಅಂದ್ರು. ಜೊತೆಗೆ ಈ ಹಿಂದೆ ತಾವು ದೇವೇಗೌಡರ ವಿರುದ್ಧ ಹೋರಾಡಿದ್ದೆ, ಈಗ ಯುದ್ಧ ಬಿಟ್ಟು ಅಭಿವೃದ್ಧಿಯತ್ತ ಗಮನ ಹರಿಸ್ತಾ ಇರೋದಾಗಿ ಹೇಳಿದ್ರು.
ಅದೇ ರೀತಿ ಆದಂತ ಎಸ್ ರವಿಯಣ್ಣ ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಇಕ್ಬಾಲ್ ಹುಸೇನ್ ರವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹಾಗಿದ್ರೆ ಡಿಕೆಶಿ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಆಶೀರ್ವಾದವನ್ನು ಮಾಡಲಿಕ್ಕೆ ಬಂದದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಜೊತೆಗೂಡುವುದು ಆರಂಭ. ಶಿವರಾಮೇಗೌಡ್ರೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಯೋಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು. ಆ ಕೆಲಸ ನೀವೆಲ್ಲ ಸೇರಿ ಮಾಡಬೇಕು. ನೀವೆಲ್ಲ ಇಲ್ಲಿ ಸೇರಿದ್ದೇ ಒಂದು ಆರಂಭ. ಏನ್ ಮಾಡಬೇಕು ಅಂತ ಇಬ್ರು ಸೇರಿ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಪ್ರಗತಿ, ಕೆಲಸ ಮಾಡಿದ್ರೆ ಯಶಸ್ಸು. ಅಕ್ಕಿ ಒಂದ್ ಕಡೆ ಇರ್ತದೆ, ಅರ್ಶಿನ ಒಂದ್ ಕಡೆ ಇರ್ತದಂತೆ. ಅವೆರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದಂತೆ. ಹಂಗೆ ಗಂಡು ಹೆಣ್ಣು ಸೇರಿದ ತಕ್ಷಣ ಗಂಡು ಒಂದ್ ಕಡೆ ಇರ್ತದೆ, ಹೆಣ್ಣು ಅಂತ ಇರ್ತದೆ, ಎರಡು ಸೇರಿದ ತಕ್ಷಣ ವಧುವರರಾಗ್ಬಿಡ್ತಾರೆ. ಹಂಗೆ ಇವತ್ತು ರಾಜಕಾರಣದಲ್ಲಿ ಬೇಕಾದಷ್ಟು ಭಿನ್ನಾಭಿಪ್ರಾಯದಲ್ಲಿ ನಾವಿರ್ತೇವೆ. ಎಲ್ಲೋ ಸಂಸಾರ ಮಾಡ್ಕೊಂಡಿರ್ತೇವೆ, ಎಲ್ಲೋ ಜೀವನ ಮಾಡ್ಕೊಂಡಿರ್ತೇವೆ. ಕೊನೆಗೆ ಯಾವ್ದಾದ್ರು ಒಂದ್ ಸಂದರ್ಭದಲ್ಲಿ ಒಂದು ದಡಿಗೆ ಒಂದ್ ಕಡೆ ಸೇರಬೇಕಾಗ್ತದೆ. ಹಂಗೆ ನಾನು ಕುಮಾರಸ್ವಾಮಿ ಅವರು, ನಾನು ಗೌಡ್ರ ಜೊತೆ ಎಲೆಕ್ಷನ್ ನಿಂತವನು, ಗೌಡ್ರ ಮೇಲೆ ಎಂಬತ್ತ ಐದರಲ್ಲಿ ಮೂವತ್ತ್ ಮೂರು ವರ್ಷ ಹೋರಾಟ ಮಾಡಿದೀನಿ. ಇನ್ನೆಷ್ಟು ಬಿಸಿ ರಕ್ತ ಮಾಡಿಕೊಳ್ಳಿ ನಾನ್ ತಾನೆ. ಆ ಕೊನೆಗೆ ಎಂಬತ್ತೆಂಟಕ್ಕೆ ಬಿಟ್ಬಿಟ್ಟು ಇಬ್ರು ಸೇರಿ ಜೊತೆ ಕೈ ಏನ್ ಸಾಕು, ನಾವೇನು ಯುದ್ಧ ಮುಗೀತು, ಹೋರಾಟ ಮುಗೀತು, ಇನ್ನೇನೇನು ಅಭಿವೃದ್ಧಿ ಅಂತ ಹೇಳಿ ನಾನು ಬಾಲಣ್ಣ ನಾವೆಲ್ಲ ಸೇರಿ ತೀರ್ಮಾನ ಮಾಡಿ ಅಭಿವೃದ್ಧಿ ಕಡೆ ನಿಮ್ ಸೇವೆ ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದೇವೆ. ನಾವು ಯಾಮಾರಬಾರ್ದು ಈ ಎಲೆಕ್ಷನ್. ಈ ಎಲೆಕ್ಷನ್ ಅಶ್ವಥ್ ನಾರಾಯಣ್ ಅಂತ ಯಾರೋ ಅಭ್ಯರ್ಥಿಯನ್ನ ನಿಲ್ಲಿಸಿದ್ದಾರೆ ಬಿಜೆಪಿಯವರು, ನಾವು ಅವ್ರ ಮೇಲೆ ಚುನಾವಣೆ ಮಾಡ್ತಾ ಇಲ್ಲ. ಈ ಚುನಾವಣೆ ನಡೀತಾ ಇರೋದು ದೇವೇಗೌಡರಿಗೆ ಮೋದಿ ಅವರಿಗೆ ನಡೀತಾ ಇರೋಂತ ಎಲೆಕ್ಷನ್ ಇದು. ರಾಹುಲ್ ಗಾಂಧಿ ಅವರಿಗೆ ಮೋದಿ ಅವರಿಗೆ ನಡೀತಾ ಇರೋಂಥ ಎಲೆಕ್ಷನ್, ಕುಮಾರಸ್ವಾಮಿ ಅವರಿಗೆ ಮೋದಿ ಅವರಿಗೆ ನಡೀತಾ ಇರೋಂಥ ಎಲೆಕ್ಷನ್. ಇದನ್ನ ನಾವೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಎಲೆಕ್ಷನ್ ಮಾಡಬೇಕಾಗ್ತದೆ.